ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಾನಿವತ್ತು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಇದ್ದೀನಿ. ನನಗೆ ಏನು ಗೊತ್ತಿರುತ್ತೆ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ.
Confess the rhythm takes over.
ಆಯುರ್ವೇದಿಕ್ ಗಿಡಗಳ ಬಗ್ಗೆ ಸ್ವಲ್ಪ ಜ್ಞಾನ ಇರಲಿ ಅಂತ. ಸೊ ಯಾರೆಲ್ಲ ಮೊದಲನೇ ಸಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರಿಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರ್ಸಿನೋಜನ್ಸ್ ಅಂತ ಹೇಳಿದರೆ, ನಮ್ಮ ಬಾಡಿಲಿ ನಾವೀಗ ಒಂದು ಕ್ಯಾನ್ಸರ್ನ ಕಾಸ್ ಮಾಡುವಂಥದ್ದು, ಕ್ಯಾನ್ಸರ್ಗೆ ಒಂದು ಉಪಯುಕ್ತವಾದಂತಹ, ಈಗ ನಮಗೆ ಒಂದು ಏನಾದರೂ ಒಂದು ಹುಷಾರಿಲ್ಲ ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣ ಆಗಬೇಡುವಂಥದ್ದು, ಅದಕ್ಕೆ ಹೇಳ್ತಾರೆ ಇದು carcinogens ಅಂತ ಹೇಳ್ತೇವೆ.
Dripping from a golden beat. Soundtrack to my soul's heat, making me move from my head to my feet. My heartbeat, it's pumping so loud. It's the rhythm of love, baby, that I found when the music plays.
ಇದಕ್ಕೆ carcinogens ಅಂತ ಹೇಳಿದರೆ ಇದು cancer ಕಾಯಿಲೆಗೆ ಬಹಳ ಅಪಾಯಕಾರಿ.
I just can't help but sway.
ಇದು carcinogens ನಾವು ತಿನ್ನೋ ಆಹಾರದಲ್ಲಿ ಬಂದುಬಿಡುತ್ತೆ.
Nothing else matters.
ಪ್ರತಿಯೊಂದು ಆಹಾರನೂ ಈಗ
It's my heart that obeys.
ಗೊಬ್ಬರಗಳನ್ನು ನಾವು ಯಾವುದನ್ನು ಯೂಸ್ ಮಾಡ್ತೇವೆ, ಅವಾಗೆಲ್ಲ ಕೊಟ್ಟಿಗೆ ಗೊಬ್ಬರನೇ ಯೂಸ್ ಮಾಡ್ತಾಯಿದ್ರು. ದನ ಕರುಗಳಿತ್ತು ಮನೆಯಲ್ಲಿ, ಕೊಟ್ಟಿಗೆ ಗೊಬ್ಬರಗಳಿತ್ತು, ಒಳ್ಳೆ ರೀತಿಯಲ್ಲಿ ಕೃಷಿ ಆಗ್ತಾಯಿತ್ತು. ಆವಾಗ ಕಾಯಿಲೆಗಳೆಲ್ಲ ಇರ್ತಾ ಇದ್ದಿಲ್ಲ. ಸೊ ಒಳ್ಳೆ ಆಹಾರ,
Lost in the sound, my world
ಒಳ್ಳೆ ಒಂದು ಜೀವನನ ನಾವು ನೋಡ್ತಾ ಇದ್ವಿ.
every note, every chord, serenade with each beat of the my spirit's unchained,
ಈಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದರೆ, ಈಗ ಇರೋ ಮನುಷ್ಯ ಇವಾಗ ಇಲ್ಲ. ಸೊ ಹಾರ್ಟ್ attack ಅದು ಇದು ಅಂತ ಬರ್ತಾನೆ ಇರುತ್ತೆ. ಮತ್ತು ಇನ್ನು ಏನೋ ಏನೋ ಒಂದು ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗಿ ಸಾಯ್ತಾ ಇದ್ದಾರೆ.
in the symphony of love.
ಸೊ ಇದು ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವು ಯಾವುದು ಗೊಬ್ಬರನ use ಮಾಡ್ತೀವಿ ಅದರಿಂದ ಈ ಥರ ಎಲ್ಲ ಸಮಸ್ಯೆಗಳಾಗ್ತಾ ಇದೆ.
I am unafraid, yeah. It's pumping so loud. It's the rhythm of love, baby, that I found when the music plays.
ಒಂದು ಕೆಮಿಕಲ್ನ ಅಥವಾ ಒಂದು chemical ಅಥವಾ ಒಂದು ಪರ್ಟಿಕ್ಯುಲರ್ನ ಕಾರ್ಸಿಯೋಜನ್ಸ್ ಮುಖ್ಯವಾಗಿ ಕಾರಣ.
I just can't help but sway. Nothing else matters.
Scientific term ಆಗಿ carcinogens ಅಂತಲೇ ಕರಿತೀವಿ ನಾವು.
It's my heart that obeys.
ಈ ಕಾರ್ಸಿನೋಜನ್ಸ್ ಮುಖ್ಯವಾಗಿ ಕಾರಣ ಯಾವುದೇ ದುಶ್ಚಟಗಳಿಲ್ಲದ್ರೂ ಸಹ ಬರುತ್ತೆ. ನಾವು ತಿನ್ನೋ ಆಹಾರದಲ್ಲಿ ಸಹ ಇದು ಹೆಚ್ಚಾಗಿ ಕಾಣಿಸುತ್ತೆ. ಅತಿ ಹೆಚ್ಚಾಗಿ ರಸಗೊಬ್ಬರ ಮುಖ್ಯ ಕಾರಣ.
I hear the beat,
ಈ ರಸಗೊಬ್ಬರವನ್ನು ಕಡಿಮೆ ಉಪಯೋಗಿಸ್ಬೇಕನ್ನೋದು ನನ್ನ ಅನಿಸಿಕೆ.
it's in my chest,
ಯಾಕೆ ಅಂತ ಹೇಳಿದರೆ, ಈ ಮಹಾಮಾರಿ ಕೆಲವೊಂದೊಂದು ಬರುತ್ತೆ ಅಲ್ವಾ, ಸೊ ಅದನ್ನು ಬರದೇ ಇರುವಂಗೆ ತಡೆಗಟ್ಟಬೇಕು ಅಂತ ಹೇಳಿದರೆ ನಾವು ಗೊಬ್ಬರನ ನಾವು ಏನು ನೈಸರ್ಗಿಕವಾಗಿ ಬಳಸ್ತೇವೆ ಅಂಥ ಗೊಬ್ಬರವನ್ನೇ ಯೂಸ್ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
got me feeling some kind of way. I confess the rhythm takes over. No room to rest. My heart's dancing. It's a love conquest.
ಈ ಸಮಯದಲ್ಲಿ ನೋಡ್ತಾ ಇರ್ಬೋದು, ಈ ಎಲೆ ಕ್ಯಾನ್ಸರ್ಗೆ ಬಹಳ ಒಳ್ಳೆಯ ಔಷಧಿ.
The melody, smooth and sweet,
ಇದಕ್ಕೆ ಮೊದಲು ನಾವು ರಸಗೊಬ್ಬರವನ್ನು ಸ್ವಲ್ಪ ಅತಿ ಕಡಿಮೆ ಪ್ರಮಾಣದಲ್ಲಿ ನಾವು ಬಳಸಬೇಕಾಗುತ್ತೆ.
like honey dripping from a golden beat. It's the soundtrack to my soul's heat, making me move from my head to my feet.
ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಕಾಲದಲ್ಲಿ ಅನೇಕರು ನಮ್ಮ ಹಿರಿಯರು ಸಹ ಶ್ರಮ ಪಡ್ತಿದ್ರು. ಯಾಕಂದರೆ ಸ್ವಂತ ಅವರೇ ಬೆಳೆದು ತಿನ್ನುವ ಕಾಲವಿತ್ತು. ಕೊಟ್ಟಿಗೆ ತುಂಬ ದನ ಕರುಗಳಿದ್ವು. ಪ್ರಾಕೃತಿಕವಾಗಿ ಅಂತ ಸಿಗುವ ದನ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ಇವೆಲ್ಲ ನಮಗೆ ಯಾವುದೇ ಕಲಬೆರಕೆಗಳಿಲ್ಲದೆ ನಮಗೆ ಆಹಾರ ಒಳ್ಳೆಯದಾಗಿ ಇರ್ತಾಯಿತ್ತು. ನಮ್ಮ ಹೆಲ್ತ್ ಕೂಡ ತುಂಬಾ ಒಳ್ಳೆಯದಾಗಿ ಇರ್ತಾಯಿತ್ತು. ನಮ್ಮ ಆಹಾರ ನಮಗೆ ಆವಾಗ ಶ್ರಮ ಪಡ್ತಾಯಿದ್ರು ಎಲ್ಲರೂ ಸಹ. ಜಮೀನಿನಲ್ಲಿ ಹೋಗಿ ಅವರೇ ಬೆಳೆದು ಅವರೇ ತಿನ್ನುವಂಥ ಆಹಾರ. ಅದು ಅಲ್ಲದೆ ಸ್ವಲ್ಪನೂ ಯಾವುದೇ ಒಂದು ರಾಸಾಯನಿಕ ಪದಾರ್ಥ ಕಲಬೆರಕೆ ಇಲ್ಲದೆ ತಿಂತಾಯಿದ್ರು. ಅದಕ್ಕೆ ಆ ಥರ ಆರೋಗ್ಯ ಅವರು ನೋಡಿ 90-100 ಇಯರ್ಸ್ ತನಕನೂ ಚೆನ್ನಾಗೇ ಇರ್ತಾರೆ. ಅವರಿಗೆ ಯಾವುದೇ ಕಾಯಿಲೆಗಳು ಬರಲ್ಲ. ಯಾಕೆ ಅಂತ ಹೇಳಿದರೆ ಅವರು ಹೊಲದಲ್ಲಿ ಅಷ್ಟು ಶ್ರಮ ಪಟ್ಟಿರ್ತಾರೆ, ಅಷ್ಟು ಕೆಲಸ ಪಟ್ಟಿರ್ತಾರೆ. ಅವ್ರು ಯಾವುದೇ ಒಂದು ಫುಡ್ ಆಗಲಿ ಅಥವಾ ಅವ್ರದ್ದು ತಿನ್ನೋ ಆಹಾರ ಆಗಲಿ ಎಷ್ಟೊಂದು ನಿಯಮಿತವಾಗಿರ್ತಾ ಇತ್ತು ಅಂತ ಹೇಳಿದರೆ, ಅವ್ರು ಎಷ್ಟು ತಿಂತಾಯಿದ್ರು ಅಷ್ಟು ಕೆಲಸ ಮಾಡಿ ಅಷ್ಟು ಬೆವರು ಸಹ ಇಳಿಸ್ತಾ ಇದ್ರು. ಹಾಗಾಗಿ ಅವರಿಗೆ ಶುಗರ್ ಮತ್ತು BP ಅನ್ನೋದು ಏನು ಇರ್ತಾ ಇದ್ದಿಲ್ಲ. ಸೊ ಈಗಿನ ಕಾಲದಲ್ಲಿ ಎಲ್ಲಿ ನೋಡಿದರೂ ಚಿಕ್ಕ ಮಕ್ಕಳಿಗೂ ಸಹ ಶುಗರ್, BP ಇದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಬರೋದು ತಿನ್ನೋ ಆಹಾರದಿಂದಲೇ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಹಾರದಲ್ಲಿ ಕಲಬೆರಕೆ ಇರೋದು ನಿಜ, ಅದು 100% ಸತ್ಯ ಅಂತಲೇ ಹೇಳ್ತೀನಿ ನಾನು. ನಮಗೆ ಅರಿವಾಗದೆ ನಾವು ಕೆಲವೊಂದು ರೋಗಗಳಿಗೆ ತುತ್ತಾಗ್ತಾ ಇದ್ದೇವೆ.
I hear the beat,
ಈ ಪ್ಲ್ಯಾಂಟ್ಗೂ ಕ್ಯಾನ್ಸರ್ಗೂ ಏನು ಸಂಬಂಧಪ್ಪ ಅಂತ ಹೇಳಿದರೆ, ಕ್ಯಾನ್ಸರ್ನ ಉಂಟು ಮಾಡುವ ಕಾರ್ಸಿನೋಜನ್ಸ್ ನಾವು ತಿನ್ನುವಂತಹ ಆಹಾರದಲ್ಲಿ common ಆಗಿರುತ್ತೆ ಅಂತ ಹೇಳ್ತೇನೆ ನಾನು.
it's in my chest, got me feeling some kind of way. I confess the rhythm takes over, no room to rest.
ಈ ಗಿಡಕ್ಕೆ ಆ carcinogens ಈ ಸಂಬಂಧ ಅಂತ ಹೇಳಿದರೆ, ಇದೊಂದು ಒಳ್ಳೆಯ cancer cure ಮಾಡುವಂತಹ ಒಂದು ಔಷಧಿ ಗುಣಗಳನ್ನು ಹೊಂದಿದೆ ಈ ಗಿಡ ಮತ್ತು ಹಣ್ಣು.
My heart's dancing, it's a love conquest. The melody,
ಈ ರೀತಿಯ ಹನುಮಫಲ, ಈ ಸೀತಾಫಲ, ರಾಮಫಲ ಯಾವ ರೀತಿ ಇರುತ್ತೋ ಅದೇ ಥರ ಈ ಹನುಮಫಲಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಔಷಧಿ ಗುಣಗಳಿದೆ.
it's smooth and sweet, like honey dripping from my golden beat.
ನೋಡ್ತಾ ಇರ್ಬೋದು ಹೇಗಿದೆ ಅಂತ.
It's the soundtrack to my soul's heat, making me move from my head to my feet.
ಈ ಎಲ್ಲ ತುಂಬ ಮರಗಳು ಸಹ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
My heartbeat, yeah, it's pumping so loud.
ಇದು ಹಣ್ಣು, ಹಣ್ಣಿನಲ್ಲಿ ನೋಡಿ ಚಿಟ್ಟೆ ಬಂದು ಅದರ ಸಿಹಿಯನ್ನು ಹೀರ್ತಾ ಇದೆ.
It's the rhythm of love, baby, that I found when the music played.
ಎಷ್ಟು ಖುಷಿಯಾಗುತ್ತೆ ಈ video ನೋಡಲಿಕ್ಕೆ. ನನಗಂತೂ ತುಂಬಾ ಖುಷಿ ಈ ಥರ ಎಲ್ಲ ನೋಡಿದರೆ. so ಇದರಿಂದ ನಮಗೆ ಏನೆಲ್ಲ ಉಪಯೋಗ ಅಂತ ಹೇಳಿದರೆ, So ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಬಾಡಿಲಿ ಯಾವುದು ಆ carcinogens ಅನ್ನೋದು ಇರುತ್ತೋ ಅದು ಆಟೋಮೆಟಿಕ್ಕಾಗಿ ನಿವಾರಣೆ ಆಗುತ್ತೆ.
I just can't help but sway. Nothing else matters. It's my heart that obeys.
ನಾವು ಯಾವ ಥರ ದಿನನಿತ್ಯದ ಯಾವುದೊಂದು ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ನೋಡಿ, ಹಾಗೆ ಅದು ಮಲಿನನ್ನು ಹೊರಗೆ ಹಾಕಿಬಿಡುತ್ತೆ. ಏನು ನಮ್ಮ ಬಾಡಿಯಲ್ಲಿ ಕಲ್ಮಶ ಅನ್ನೋದಿರುತ್ತೋ ಅದನ್ನು ಕ್ಯೂರ್ ಮಾಡಿ ಅದನ್ನು ಹೊರಗೆ ತರುವಂತಹ ಒಂದು ಔಷಧಿ ಗುಣವುಳ್ಳ ಈ ಹಣ್ಣು, ಈ ಕಾಯಿ, ಈ ಗಿಡ.
Lost in the sound, my worries fade. Every note, every chord, a serenade with each beat of the drum.
ಇದರಿಂದ ತುಂಬಾ benefits ಇದೆ.
My spirit's unchained
ಇನ್ನೂ ತುಂಬಾ ತುಂಬಾ ಹೇಳ್ತೀನಿ ನಾನು ಇದ್ರ ಬಗ್ಗೆ.
in the symphony of love.
ಇದಿಷ್ಟು ಮಾತ್ರ ಅಲ್ಲ, ಇದನ್ನು ನಾವು
I am unafraid, yeah.
ಇದು ತಿನ್ನಲಿಕ್ಕೆ ಯಾವ ಥರ ಇರುತ್ತೆ ಅಂತ ಹೇಳಿದರೆ, ವೈಟ್ ಆಗಿರುತ್ತೆ, ಒಳಗೆ seed ಇರುತ್ತೆ ಇದ್ರದ್ದು.
It's pumping so loud. It's the rhythm of love, baby, that I found when the music played.
ನೋಡ್ತಾ ಇರ್ಬೋದು, ಮಕರಂದ ಇರ್ತಾ ಇದೆ ನೋಡಿ ಅದ್ರದ್ದು. <laughs>
I just can't help but sway.
ಇದಕ್ಕೆ ಹೇಳೋದು, ನಾವು ಎಷ್ಟು ಪ್ರಕೃತಿಗೆ thanks ಅಂತ ಹೇಳಿದ್ರು ಸಾಲೋದಿಲ್ಲ.
Nothing else matters.
ನೋಡಿ, ಹಣ್ಣಿನ ಅಂದರೆ ನಾವು ಮನುಷ್ಯರು ನಮ್ಗೆ ಎಷ್ಟಿದ್ರೂ ಸಾಲೋದಿಲ್ಲ.
It's my heart that obeys.
ನೋಡಿ, ಪ್ರಾಣಿ ಪಕ್ಷಿಗಳಿಗೆ ಅಥವಾ ಒಂದು ಕ್ರಿಮಿ ಕೀಟಗಳಿಗೆ ಏನಿಲ್ಲದಿದ್ರೂ ಸಹ ಇರೋದನ್ನು ತಿಂದು ಖುಷಿ ಪಡುತ್ತೆ. ಸೊ ಅವರಿಂದ ನಾವು ತುಂಬಾ ಕಲ್ತ್ಕೋಬೇಕು, ಕಲಿಯೋದು ತುಂಬಾ ಇದೆ. ನೋಡಿ, ಎಷ್ಟು ಇರುವೆಗಳು, ಎಷ್ಟು ಒಂದು ಚಿಟ್ಟೆಗಳು, ಅದನ್ನು ಒಂದು ಎಷ್ಟು ಒಂದು ಚಂದ ಇದೆ ಈ ವಿಡಿಯೋ ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ ನನಗಂತೂ.
ನಿನ್ನೊಂದಿಗೆ ಜೀವನ.